ಮೈಸೂರು: ಬಹುನಿರೀಕ್ಷಿತ ಮೈಸೂರು ದಸರಾ 2024ರ ಫಲಪುಷ್ಪ ಪ್ರದರ್ಶನವು ಇಂದು ಪ್ರಾರಂಭವಾಗಿದ್ದು, ಇದು ಮೊದಲ ಬಾರಿಗೆ ಎರಡು ಸ್ಥಳಗಳಲ್ಲಿ ನಡೆಯಲಿದೆ: ಲಿಂಗಾಂಬುಧಿ ಲೇಕ್ ಬೊಟಾನಿಕಲ್ ಗಾರ್ಡನ್ ಮತ್ತು ಕುಪ್ಪಣ್ಣ ಪಾರ್ಕ್. ಹಿಂದಿನ ವರ್ಷಗಳಲ್ಲಿ ಕುಪ್ಪಣ್ಣ ಪಾರ್ಕ್ ಮಾತ್ರ ಕಾರ್ಯಕ್ರಮ ಆಯೋಜಿಸಿತ್ತು. ಈ ವರ್ಷ ದಕ್ಷಿಣ ಮೈಸೂರಿನಲ್ಲಿ ರಮಣೀಯವಾದ ಲಿಂಗಾಂಬುಧಿ ಸರೋವರದ ಸೇರ್ಪಡೆಯು ಪ್ರವಾಸಿಗರಿಗೆ ತಾಜಾ ಅನುಭವವನ್ನು ನೀಡುತ್ತದೆ. ಲಿಂಗಾಂಬುಧಿ ಸರೋವರವು ವೇದಿಕೆಯಾಗಿ ಪ್ರಾರಂಭವಾಯಿತು. ಅಕ್ಟೋಬರ್ 3ರಿಂದ ಅಕ್ಟೋಬರ್ 13ರವರೆಗೆ ನಡೆಯುವ ಮೈಸೂರು ದಸರಾ 2024 ಪುಷ್ಪ ಪ್ರದರ್ಶನವು ಅಪರೂಪದ ಮತ್ತು ವಿಲಕ್ಷಣ ಪ್ರಭೇದಗಳನ್ನು ಒಳಗೊಂಡಂತೆ 300ಕ್ಕೂ ಹೆಚ್ಚು ಸಸ್ಯ ಪ್ರಭೇದಗಳನ್ನು ಪ್ರದರ್ಶಿಸುತ್ತದೆ. ವಿಶ್ವಪ್ರಸಿದ್ಧ ಊಟಿ ಬೊಟಾನಿಕಲ್ ಗಾರ್ಡನ್ನಿಂದ ಪ್ರೇರಿತವಾದ ಲಿಂಗಾಂಬುಧಿ ಸರೋವರದ ಕಾರ್ಯಕ್ರಮವು ಅದ್ಭುತವಾದ ಹೂವಿನ ಪ್ರದರ್ಶನಗಳನ್ನು ನೀಡುತ್ತದೆ. ಲಿಂಗಾಂಬುಧಿ ಬೊಟಾನಿಕಲ್ ಗಾರ್ಡನ್ನ ನೈಸರ್ಗಿಕ ಸೌಂದರ್ಯವು ರೋಮಾಂಚಕ ಹೂವಿನ ವ್ಯವಸ್ಥೆಗಳಿಗೆ ಪೂರಕವಾಗಿದೆ, ಪ್ರವಾಸಿಗರಿಗೆ ಮೋಡಿಮಾಡುವ ಅನುಭವವನ್ನು ನೀಡುತ್ತದೆ. ಲಿಂಗಾಂಬುಧಿ ಸರೋವರದಲ್ಲಿ ಪ್ರಕೃತಿಯ ಅನುಭವ. ಶ್ರೀಮಂತ ಜೀವವೈವಿಧ್ಯಕ್ಕೆ ಹೆಸರುವಾಸಿಯಾಗಿರುವ ಲಿಂಗಾಂಬುಧಿ ಕೆರೆಯು ಈ ವರ್ಷ ಪುಷ್ಪ ಪ್ರದರ್ಶನಕ್ಕೆ ಹೊಸ ಆತಿಥ್ಯ ವಹಿಸುತ್ತದೆ. 15 ಎಕರೆ ಸಸ್ಯಶಾಸ್ತ್ರೀಯ ಉದ್ಯಾನವು ಗುಲಾಬಿ ಉದ್ಯಾನ, ಸಸ್ಯಾಲಂಕರಣ ಉದ್ಯಾನ ಮತ್ತು ಚಿಟ್ಟಿ ಉದ್ಯಾನದಂತಹ ವಿಷಯಾಧಾರಿತ ವಿಭಾಗಗಳನ್ನು ಒಳಗೊಂಡಿದೆ. ಈ ಸೂಕ್ಷ್ಮವಾಗಿ ವಿನ್ಯಾಸಗೊಳಿಸಿದ ಪ್ರದೇಶಗಳು ಸಂದರ್ಶಕರನ್ನು ಆಕರ್ಷಿಸುತ್ತವೆ, 10 ದಿನಗಳ ಈವೆಂಟ್ನಾದ್ಯಂತ ದೊಡ್ಡ ಜನಸಮೂಹವನ್ನು ಸೆಳೆಯುತ್ತವೆ. ಕುಪ್ಪಣ್ಣ ಪಾರ್ಕ್ ತನ್ನ ಪರಂಪರೆಯನ್ನು ಮುಂದುವರೆಸಿದೆ. ಕುಪ್ಪಣ್ಣ ಪಾರ್ಕ್ನಲ್ಲಿ ಕರ್ನಾಟಕದ ಸಾಂಸ್ಕೃತಿಕ ಪರಂಪರೆಯನ್ನು ಕೇಂದ್ರೀಕರಿಸಿ ಸಂಕೀರ್ಣವಾದ ಹೂವಿನ ಶಿಲ್ಪಗಳನ್ನು ಪ್ರಸ್ತುತಪಡಿಸುವ ಸಂಪ್ರದಾಯವು ಮುಂದುವರಿಯುತ್ತದೆ. ಈ ಕೇಂದ್ರ ಮೈಸೂರು ಸ್ಥಳವು ಲಿಂಗಾಂಬುಧಿ ಸರೋವರದ ನೈಸರ್ಗಿಕ ಸೌಂದರ್ಯವನ್ನು ಪೂರೈಸುವ ಮೂಲಕ ಪ್ರದರ್ಶನದ ಕೊಡುಗೆಗಳನ್ನು ಹೆಚ್ಚಿಸುತ್ತದೆ, ಪ್ರವಾಸಿಗರಿಗೆ ಕಲೆ ಮತ್ತು ಪ್ರಕೃತಿಯ ಮಿಶ್ರಣವನ್ನು ಒದಗಿಸುತ್ತದೆ. ಮೊದಲ ಬಾರಿಗೆ ಎರಡು ವೇದಿಕೆಯ ಅನುಭವ. ಈ ವರ್ಷದ ಪುಷ್ಪ ಪ್ರದರ್ಶನವು ಪ್ರವಾಸಿಗರಿಗೆ ನಗರ ಮತ್ತು ಪ್ರಶಾಂತವಾದ ನೈಸರ್ಗಿಕ ಪರಿಸರದಲ್ಲಿ ಹೂವಿನ ಪ್ರದರ್ಶನಗಳನ್ನು ಆನಂದಿಸಲು ಅನುವು ಮಾಡಿಕೊಡುತ್ತದೆ. ಎರಡು ಸ್ಥಳಗಳು ಪ್ರತಿಯೊಂದು ವಿಶಿಷ್ಟವಾದದ್ದನ್ನು ನೀಡುತ್ತವೆ. ದಸರಾ 2024ರ ಪುಷ್ಪ ಪ್ರದರ್ಶನವನ್ನು ದಸರಾ ಆಚರಣೆಗಳ ವರ್ಣರಂಜಿತ ಮತ್ತು ಮರೆಯಲಾಗದ ಭಾಗವನ್ನಾಗಿ ಮಾಡಲು ಭರವಸೆ ನೀಡುತ್ತವೆ. ದಸರಾವು ಈ ಪ್ರದೇಶದಲ್ಲಿ 10 ದಿನಗಳ ಹಬ್ಬವಾಗಿದ್ದು, ವಿಜಯದಶಮಿ ಅಥವಾ 10ನೇ ದಿನದಂದು ಮುಕ್ತಾಯಗೊಳ್ಳುತ್ತದೆ. ಹಿಂದಿನ 9 ದಿನಗಳ ಯಶಸ್ವಿ ಮುಕ್ತಾಯವನ್ನು ದಿನವು ಸೂಚಿಸುತ್ತದೆ. ವಿಜಯದಶಮಿಯು ರಾಜ ಮತ್ತು ಅವನ ಪ್ರಜೆಗಳ ವಿಜಯದ ದಿನವಾಗಿದೆ, ಅದು ಯುದ್ಧದಲ್ಲಿ ಅಥವಾ ದಿನನಿತ್ಯದ ಆಡಳಿತವಾಗಿರಬಹುದು.
ನವರಾತ್ರಿಯ ಹಿಂದಿನ 9 ದಿನಗಳ ಆಚರಣೆಗಳು 6 ದಿನಗಳ ನಂತರ ಮಾತ್ರ ಪ್ರಾರಂಭವಾಗುತ್ತವೆ. ಮೈಸೂರಿನಲ್ಲಿ ದಸರಾ ಆಚರಣೆಗಳು ಗುರುವಾರ, 3ನೇ ಅಕ್ಟೋಬರ್ 2024ರಂದು ಬೆಳಗ್ಗೆ 9 ಗಂಟೆಗೆ ಪ್ರಾರಂಭವಾಗುತ್ತದೆ ಮತ್ತು ಅಂತಿಮ ದಿನ ವಿಜಯದಶಮಿ ದಿನವು ಶನಿವಾರ, 12ನೇ ಅಕ್ಟೋಬರ್ 2024ರಂದು ಬರುತ್ತದೆ. ಜಂಬೂ ಸವಾರಿ ಮತ್ತು ಪಂಜಿನ ಮೆರವಣಿಗೆ ಅಂತಿಮ ದಿನದ ಎರಡು ಪ್ರಮುಖ ಆಕರ್ಷಣೆಗಳು. 14ರಿಂದ 15ನೇ ಶತಮಾನದಲ್ಲೇ ವಿಜಯನಗರ ಅರಸರ ಕಾಲದಲ್ಲಿ ದಸರಾ ಉತ್ಸವಗಳು ನಡೆಯುತ್ತಿದ್ದವು. 7. ಹಬ್ಬದ ನಿಖರವಾದ ಮೂಲ ಮತ್ತು ಅದು ಎಷ್ಟು ಹಿಂದಿನದು ಎಂಬುದು ತಿಳಿದಿಲ್ಲ. ಈ ಉತ್ಸವವು 14ನೇ ಶತಮಾನದ ವಿಜಯನಗರ ಸಾಮ್ರಾಜ್ಯದಲ್ಲಿ ಐತಿಹಾಸಿಕ ಪಾತ್ರವನ್ನು ವಹಿಸಿದೆ. ಅಲ್ಲಿ ಇದನ್ನು ಮಹಾನವಮಿ ಎಂದು ಕರೆಯಲಾಗುತ್ತಿತ್ತು ಮತ್ತು ಹಂಪಿಯ ಹಜಾರ ರಾಮ ದೇವಾಲಯದ ಹೊರಗೋಡೆಯ ಪರಿಹಾರ ಕಲಾಕೃತಿಯಲ್ಲಿ ಉತ್ಸವಗಳನ್ನು ತೋರಿಸಲಾಗಿದೆ. ಇಟಾಲಿಯನ್ ಪ್ರವಾಸಿ ನಿಕೊಲೊ ಡಿ ಕಾಂಟಿ ಹಬ್ಬದ ತೀವ್ರತೆ ಮತ್ತು ಪ್ರಾಮುಖ್ಯತೆಯನ್ನು ರಾಜಮನೆತನದ ಬೆಂಬಲದೊಂದಿಗೆ ಭವ್ಯವಾದ ಧಾರ್ಮಿಕ ಮತ್ತು ಸಮರ ಘಟನೆ ಎಂದು ವಿವರಿಸಿದ್ದಾರೆ. ಈ ಘಟನೆಯು ದುರ್ಗವನ್ನು ಯೋಧ ದೇವತೆ ಎಂದು ಗೌರವಿಸಿತು. ಕೆಲವು ಪಠ್ಯಗಳು ಅವಳನ್ನು ಚಾಮುಂಡೇಶ್ವರಿ ಎಂದು ಉಲ್ಲೇಖಿಸುತ್ತವೆ. ಆಚರಣೆಗಳು ಅಥ್ಲೆಟಿಕ್ ಸ್ಪರ್ಧೆಗಳು, ಹಾಡುಗಾರಿಕೆ ಮತ್ತು ನೃತ್ಯ, ಪಟಾಕಿ, ವೈಭವದ ಮಿಲಿಟರಿ ಮೆರವಣಿಗೆ ಮತ್ತು ಸಾರ್ವಜನಿಕರಿಗೆ ದತ್ತಿ ನೀಡುವಿಕೆಯನ್ನು ಆಯೋಜಿಸಿತು. ವಿಜಯನಗರವು ಡೆಕ್ಕನ್ ಸುಲ್ತಾನರಿಗೆ ಪತನವಾದ ನಂತರ, ಮೈಸೂರಿನ ಒಡೆಯರ್ಗಳು ವಿಜಯನಗರ ಸಾಮ್ರಾಜ್ಯದ ದಕ್ಷಿಣ ಭಾಗಗಳಲ್ಲಿ ರಾಜ್ಯವನ್ನು ರಚಿಸಿದರು ಮತ್ತು ಮಹಾನವಮಿ, ದಸರಾ ಉತ್ಸವವನ್ನು ಮುಂದುವರೆಸಿದರು. ಈ ಸಂಪ್ರದಾಯವನ್ನು ರಾಜ ಒಡೆಯರ್ ಅವರು ಸೆಪ್ಟೆಂಬರ್ 1610ರ ಮಧ್ಯಭಾಗದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭಿಸಿದರು.